ನಮಸ್ಕಾರ ಮೇಡಮ್. ಇವತ್ತು ನಾವು ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ HL Pushpa madam ಅವರ ಜೊತೆಗೆ ನಾವು ಇವತ್ತು ಬಂದ್ವಿ. ಯಾಕೆ ಅಂತ ಹೇಳಿದ್ರೆ, ಅನೇಕ ಸಾಧನೆಗಳನ್ನ ತಮ್ಮ ಅಧ್ಯಾಪನ ವೃತ್ತಿಯಲ್ಲಿ ಇದ್ದು ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮದೇ ಆದ ಸೇವೆಯನ್ನ ಅವಿರತವಾಗಿ ಅವರು ಮಾಡ್ತಾ ಇದ್ದಾರೆ. ಅಲ್ಲಿ 60ರ ನಿವೃತ್ತಿಯನ್ನು ಗಮನಿಸದೆ ಹಗಲು ರಾತ್ರಿ ಎನ್ನದೆ ಅನೇಕ ಸಿದ್ಧತೆಗಳು ನಡೀತಾ ಇದೆ. ನಮ್ಮ ಕರ್ನಾಟಕ ಲೇಖಕಿಯರ ಸಂಘದ 8ನೇ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅದು ಮಾರ್ಚ್ 22, 23ರಂದು ನಡೀತಾ ಇದೆ. ಈ ವಿಶೇಷತೆಯಲ್ಲಿ ಈ ಅಧ್ಯಾಪನ ವೃತ್ತಿಯ ಜೊತೆ ಜೊತೆಗೆ ಕರ್ನಾಟಕ ಲೇಖಕಿಯರ ಸಂಘದ ಈ ಒಂದು ಅನೇಕ ವಿಚಾರಗಳನ್ನ, ಸಮ್ಮೇಳನಗಳನ್ನ ತಿಳ್ಕೊಳ್ಬೇಕಾದದ್ದು ನಮ್ಮ ನಿಮ್ಮ ಮುಂದೆ ಅಂತ ಹೇಳ್ತಾ ಅವರಿಗೆ ಒಂದು ಸ್ವಾಗತವನ್ನ ಬಯಸೋಣ. ಸ್ವಾಗತ ಮೇಡಮ್ ನಿಮಗೆ. HL Pushpa madam ಅವರು ದೊಡ್ಡಬಳ್ಳಾಪುರದ ಹೊಸಹಳ್ಳಿಯ ಉಜ್ಜಯಿನಿಯಲ್ಲಿ ತಾಯಿ ಕಮಲಮ್ಮ, ತಂದೆ ಲಕ್ಷ್ಮಣ ಗೌಡರ ಸುಪುತ್ರಿಯವರು. ಹಂಪಿ ವಿಶ್ವವಿದ್ಯಾಲಯದಲ್ಲಿ ಭಾಷಾ ವ್ಯಾಸಂಗದಲ್ಲಿ, ಭಾಷಾ ತೌಲನಿಕ ವ್ಯಾಸಂಗದಲ್ಲಿ ಇವರು PhD ಪಡೆಯುತ್ತಾರೆ. ಹೀಗೆ ಅವರ ಒಂದು ಶಿಕ್ಷಣದ ಒಂದು ಪ್ರಯಾಣ ಆಗುತ್ತೆ. ಆ ನಂತರದಲ್ಲಿ ಮೇಡಮ್ ನೀವು ಹಂಪಿ ವಿಶ್ವವಿದ್ಯಾಲಯದಲ್ಲಿ ತುಂಬಾ ಗಂಭೀರವಾಗಿರುವಂತಹ ಸಂಶೋಧನಾ ವಿಚಾರ ಇದೆ, ಭಾಷಾ ತೌಲನಿಕ ಒಂದು ವಿಷಯ ಅಂತ ಹೇಳಿ, ಆ ವಿಷಯವನ್ನ ತೆಗೆದುಕೊಳ್ಬೇಕು ಅಂತ ನಿಮ್ಗೆ ಅನ್ಸಿದ್ದು ಹೇಗೆ?
ನನಗೆ ಮೊದಲಿನಿಂದಲೂ ನಾಟಕಗಳ ಬಗ್ಗೆ ತುಂಬ ಆಸಕ್ತಿ. ಆ ನಾಟಕದಲ್ಲಿ ಇರುವಂತಹ ಆ ಡೈಲಾಗ್ಸ್, ಎಂಟರ್ಟೈನ್ಡ್ ಡೈಲಾಗ್ಸ್ ಇರುತ್ತಲ್ಲ, ಅದು ಏನೋ ಜಗತ್ತನ್ನು ಒಂದು ನಾನು ಬೇಸಿಕಲಿ ಕವಿಯತ್ರಿ ಆಗೋದ್ರಿಂದ ನನ್ನೊಳಗಿನ ಯಾವುದೇ ಸಾಲುಗಳನ್ನು ಅದು ಮೇಲಕ್ಕೆ ಬರ್ತಾ ಇರ್ತದೆ. ಇಂಥ ಸಂದರ್ಭದಲ್ಲಿ ನಾಟಕವನ್ನು ಗಿರೀಶ್ ಕಾರ್ನಾಡ್, ಕಂಬಾರರೆಲ್ಲ ನನಗೆ ತುಂಬ ಇಷ್ಟದ ನಾಟಕಕಾರರು. ಹಾಗಾಗಿ ಮಾಡಿದರೆ ಅದೇ ನಾಟಕಗಳನ್ನು ಕುರಿತು ಅವ್ರ ನಾಟಕಗಳನ್ನು ಕುರಿತು ಮಾಡಬೇಕು ಅಂತ ಬಂದು 70ರ ಸಂದರ್ಭದಲ್ಲಿ ಮೈ ಮತ್ತು ಮನಸ್ಸುಗಳ ಸಂಘರ್ಷ ಅನ್ನೋದೊಂದು ಕಾನ್ಸೆಪ್ಟ್ ಇತ್ತು ಲಿಟ್ರೇಚರಲ್ಲಿ, ನಾಟಕಗಳಲ್ಲಿ, ಕವಿತೆಗಳಲ್ಲಿ, ಕಾದಂಬರಿಗಳಲ್ಲಿ ಇದೆಲ್ಲ ಇತ್ತು. ಆ ಥೀಮನ್ನು ಇಟ್ಕೊಂಡು ಯಾಕೆ ಮಾಡಬಾರ್ದು ಅಂತ ಹೇಳಿ ನಾನು ಆ ಒಂದು ಇದನ್ನು ಆರಿಸ್ಕೊಂಡೆ. ಸ್ವಾತಂತ್ರ್ಯೋತ್ತರ ನಾಟಕಗಳಲ್ಲಿ ಮೈಮನಸ್ಸುಗಳ ಸಂಬಂಧ ಅಂತ ಹೇಳಿ ಲಂಕೇಶ್, ಕಂಬಾರ್ ಮತ್ತು ಕಾರ್ನಾಡ್ ಈ ಮೂವರು ನಾಟಕಗಳಲ್ಲಿ ಪ್ರಧಾನವಾಗಿ ವಸ್ತು ಬರ್ತದೆ. ಮೈಯೊಂದು ಹೇಳುತ್ತೆ, ಮನಸ್ಸೊಂದು ಹೇಳುತ್ತೆ, ಎರಡನ್ನೂ ಸಂಧೀಕರಿಸಿ ಮಾತಾಡೋದು ಎಲ್ಲಿ ಅನ್ನೋ ಒಂದು ಕಾನ್ಸೆಪ್ಟ್. ಹಾಗಾಗಿ ಆ ಆಸಕ್ತಿಯಿಂದ ಅದನ್ನು ನಾನು ಆರಿಸಿದೆ.
ತುಂಬಾ ಸಂತೋಷ. ಜೊತೆಗೆ ನಿಮ್ಮ ಸಾಹಿತ್ಯದಲ್ಲಿ ಹೆಚ್ಚಾಗಿ ಅಲ್ಲಿ ಅಕ್ಕ ನಾಗಮ್ಮ ಈ ಮುಂತಾದ ಕೃತಿಗಳನ್ನ ನೋಡ್ತಾ ಇರುವಾಗ ಅಲ್ಲಿ ಹೆಣ್ಣಿನ ಒಂದು ಲೇಖನಗಳನ್ನ ಬರೆಯುವಾಗ ಪ್ರಸ್ತುತ ಕಾಲದ ವಿಚಾರಗಳನ್ನ ಅಥವಾ ಹಿಂದಿನ ವಿಚಾರಗಳಲ್ಲೂ ನೀವು ಕೆಲವು ವಿಮರ್ಶೆ ಚರ್ಚೆಗಳನ್ನ ಕೊಡ್ತೀರಾ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ?
ಸಾಧಾರಣವಾಗಿ ಬರೆಯುವಂತಹ ಮಹಿಳೆಯರಿಗೆಲ್ಲರಿಗೂ ಕೂಡ ಸ್ವ ಅನ್ನೋದಿರುತ್ತೆ. ನಾನೇನಾಗಿದ್ದೇನೆ, ಎಲ್ಲಿ ನಿಂತಿದ್ದೇನೆ ಅಂದಾಗ ಹೆಣ್ತನದ ಪ್ರಶ್ನೆಗಳು ಹೆಣ್ಣಿನ ಅಸ್ತಿತ್ವದ ಪ್ರಶ್ನೆಗಳು ಉಟ್ಕೊಳ್ಳೋದು. ಆ ಹಿನ್ನೆಲೆಯಲ್ಲಿ ನನ್ನ ಕವಿತೆಗಳನ್ನ ನೋಡಿದ್ರು ಕೂಡ, ನನ್ನ ಅಧ್ಯಯನಗಳನ್ನ ನೋಡಿದ್ರು ಕೂಡ ಹೆಣ್ಣಿನ ಸುತ್ತಮುತ್ತ ಅಧ್ಯಯನಗಳು ಇರಬೇಕು. ನನ್ನದನ್ನೇ ಬರೀಲಿ ಅಥವಾ ಬೇರೆಯವ್ರನ್ನೇ ನಾನು ಮಾತಾಡಲಿ, ಹೇಗೆ ಹೆಣ್ಣನ್ನ ಕಾಣಲಾಗಿದೆ ಅನ್ನೋದು ಪ್ರಮುಖವಾದ ಒಂದು ಉದಾಹರಣೆ. 70ರ ಸಂದರ್ಭದಲ್ಲಿ ಕಂಡ ಹೆಣ್ಮಕ್ಳ ಚಿತ್ರಣಗಳೇನು, ಇವತ್ತು ಕಾಣ್ತಾ ಇರುವ ಚಿತ್ರಣಗಳೇನು, 12ನೇ ಶತಮಾನದಲ್ಲಿ ವಚನಕಾರರು ಕಂಡಂತಹ ಹೆಣ್ಣಿನ ಚಿತ್ರಣಗಳೇನು, ಇವೆಲ್ಲವೂ ತುಂಬಾ ಅಧ್ಯಯನಗಳನ್ನ ಕೇಳುವಂಥದ್ದು ಈಗಾಗಲೇ ನಡೆದಿದೆ. ಆದರೆ ಮತ್ತೆ ಮತ್ತೆ ಯಾಕೆ ನೋಡ್ತೀನಿ ಅಂತ ಅಂದ್ರೆ, ಅದು ಯಾವುದೋ ಒಂದು ಯೋಚನೆಯ ಒಂದು ಎಳೆಯನ್ನ ಕೊಡುತ್ತೆ, ಹೊಸ ವಿಚಾರವನ್ನ ಕೊಡುತ್ತೆ, ಬರೆಯೋದಕ್ಕೊಂದು ದಾರಿಯನ್ನ ನನಗೆ ಕೊಡ್ತಾ ಹೋಗುತ್ತೆ, ಅಭಿವ್ಯಕ್ತಿಗೆ ಬೇರೆ ಬೇರೆ ಬೇಕಾಗುತ್ತೆ ಯಾವಾಗಲೂ ಹುಡುಕಾಡುತ್ತೆ. ಈ ಹಿನ್ನೆಲೆಯಲ್ಲಿ ಅದನ್ನ ನಾನು ನೋಡ್ತೀನಿ.
ಇಲ್ಲ, ಒಂದು ಮಹಿಳೆಯ ಬಗ್ಗೆ ಅತ್ಯುನ್ನತ ವಿಚಾರಗಳನ್ನ, ಅನೇಕ ವೈಚಾರಿಕ ಒಂದು ಲೇಖನಗಳನ್ನು ನಿಮ್ಮಲ್ಲಿ ಬಂದದ್ದು ಬಹಳ ಸಂತೋಷ. ಈಗ ನಿಮ್ಮ ಸಾಹಿತ್ಯ, ನೀವು ಬರೆದಿರುವಂತಹ ಕೆಲವು ಕವನಗಳು, ನೀವು ಬರೆದಿರುವಂತಹ ಕಥೆಗಳು, ಲೇಖನಗಳು ಕೆಲವು ವಿಶ್ವವಿದ್ಯಾಲಯ ಜೊತೆಗೆ PU ಒಂದು ಪಠ್ಯಪುಸ್ತಕಕ್ಕೂ ಒಂದು ಸೆಲೆಕ್ಟ್ ಆಗಿದೆ. ಸುನಾಮಿಯ ಹಾಡು ಎನ್ನುವಂಥದ್ದು ಈಗಾಗಲೇ ನೀವು ಬರೆದಿರುವಂಥದ್ದನ್ನ ನಾವು ಸುಮಾರು ಒಂದು 15 ವರ್ಷಗಳಿಂದ ಅದನ್ನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ತಲುಪಿಸ್ತಾ ಇದ್ದೀವಿ. ಈ ಸುನಾಮಿ ಹಾಡನ್ನ ಬಂದಾಗ ಪ್ರತಿ ಸಾರಿ ಹೇಳ್ತಾ ಇರ್ತೀನಿ ನಿಮ್ಮ ಬಗ್ಗೆ ನಾನು ಅಲ್ಲಿ ವಿದ್ಯಾರ್ಥಿಗಳಿಗೆ ಎನ್ನುವಂಥದ್ದನ್ನ. ಈ ಸುನಾಮಿ ಹಾಡನ್ನ ಬರೆಯಲಿಕ್ಕೆ ನಿಮಗೆ ಆಗಿರುವಂತಹ ಪ್ರೇರಣೆ, ಇದರಿಂದ ನೀವು ಓದುಗರಿಗೆ ಏನನ್ನ ತಿಳಿಸಕ್ ಬಯಸ್ತೀರಾ?
ಸುನಾಮಿ ಅನ್ನೋದು ಒಂದು 2002 ಅನ್ಸುತ್ತೆ ಹೆಚ್ಚು ಕಮ್ಮಿ. ಆ ಸಂದರ್ಭದಲ್ಲಿ ಒಂದು ಜಲಪ್ರಳಯ ಆಗತ್ತೆ ಅನ್ನೋ ಸುದ್ದಿ ಎಲ್ಲ ಕಡೆ ಆಗ್ಬಿಟ್ಟಿತ್ತು. ಜಲಪ್ರಳಯ ಆಗತ್ತೆ, ಜಗತ್ತೇ ಮುಳುಗೋಗ್ಬಿಡುತ್ತೆ, ಭೂಮಿ ಮುಳುಗೋಗ್ಬಿಡುತ್ತೆ. ಸೊ ನಮ್ಮ ಕನಸುಗಳೇನು, ನಮ್ಮ ಆಸೆಗಳೇನು, ನಾವು ಮಾಡ್ಕೊಂಡ ಆಸ್ತಿ ಪಾಸ್ತಿಗಳ ಕಥೆಗಳೇನು, ನಮ್ಮ ನಂತರದ ಸಕ್ಸೆಸರ್ ಕನಸುಗಳೇನು, ಇವೆಲ್ಲ ಪ್ರಶ್ನೆಗಳು ಉಟ್ಕೊಳ್ಳೋದು. ಆಗ ನನ್ಗನ್ಸಿದ್ದು, ಎಲ್ಲ ನಾಳೆಗಾಗಿ, ನಮಗಾಗಿ, ಮಕ್ಕಳಿಗಾಗಿ ಅಂತ ಮಾಡುವಂತ ನಾವು ಇಡೀ ಭೂಮಿನೇ ಮುಳುಗೋದ್ಮೇಲೆ ಏನು ಯೋಚನೆ ಮಾಡೋದಕ್ಕೆ ಸಾಧ್ಯ? ನಾವೇ ಇಲ್ಲ ಅಂದ್ರೆ, ಭೂಮಿನೇ ಇಲ್ಲ ಅಂದ್ರೆ ನಮ್ಮ ಪ್ರಶ್ನೆಗಳೇನು ಅನ್ನೋದು ಜ್ಞಾಪಕ ಆಗುತ್ತೆ. ಎಷ್ಟೋ ಮೋಹದಿಂದ ಮನೆಗಳು ಕಟ್ಕೋತೀವಿ, ದೇವಸ್ಥಾನಗಳು ಕಟ್ಕೊಂತೀವಿ, ಚರ್ಚ್ ಮಸೀದಿಗಳನ್ನ ಕಟ್ಕೊಂತೀವಿ. ಅದೆಲ್ಲವೂ ನೀರಿನಲ್ಲಿ ಕೊಚ್ಚೋದ್ರೆ ನಂತರ ನಮ್ದೇನು, ನಾವೆಲ್ಲಿರ್ತೀವಿ? ಈ ಅಸ್ತಿತ್ವದ ಪ್ರಶ್ನೆ ಇಟ್ಕೊಂಡು ಈ ಸುನಾಮಿಯ ಹಾಡನ್ನು ಬಂತು. ಮೊದಲು ನಾವು ಮುಖ್ಯ, ಆ ನಂತರದ ದೇವರ ಇರುವ ದೇವಸ್ಥಾನಗಳು, ಧರ್ಮ ಏನು ಮಾಡ್ತಾರೆ, ಇದೆಲ್ಲವೂ ಇದ್ರೆ ಮನುಷ್ಯ ಬದುಕಲೇ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಆ ಒಂದು ಕವಿತೆಯನ್ನು ನಾನು ಬರ್ತಿದ್ದೆ. ಕೇವಲ ಅದು ಮಾತ್ರ ಅಲ್ಲ, ಹಲವಾರು ಕವಿತೆಗಳು ಒಂದು ತುಂಬಾ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಟೆಕ್ಸ್ಟ್ ಪದ್ಯಗಳು ಆಯ್ಕೆಯಾಗಿ ಟೆಕ್ಸ್ಟ್ ಅಲ್ಲಿ ಬರುತ್ತೆ. ವಿಶೇಷವಾಗಿ ಅನುಭೂತಿಯ ಮಧ್ಯೆ ಸ್ವಗತ ಹೆಚ್ಚು ಕಮ್ಮಿ ಯಾವಾಗಲೂ ಯಾವುದೋ ಒಂದು ಯೂನಿವರ್ಸಿಟಿಯಲ್ಲಿ ಅದು ಆಯ್ಕೆ ಆಗ್ತಾನೆ ಈ ಥರದ
ಅಮೃತಮತಿಯ ಸೊಗಸನ್ನೋದು ಅದು ಆಯಾಯ ಜಾಯಮಾನಕ್ಕೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಹತ್ತಿರ ಆಗುತ್ತೆ. ಆಗಿನ ಕಾಲದಲ್ಲಿ ಆ ಅಮೃತಮತಿಯ ಭಾವನೆಗಳು, ತಳಮಳಗಳು ಈಗಿನ ಒಂದು ಮಹಿಳೆಗೂ ಸಹಿತ ಒಳ ಮನಸ್ಸಿನಲ್ಲಿ ಆ ತಾಕಲಾಟಗಳು, ಆ ಚಿಂತನೆಗಳು, ಮತ್ತೆ ನಾನು ಹೋರಾಟ ಮಾಡಬೇಕು ಅನ್ನುವಂಥ ಭಾವನೆಗಳು ಹುಟ್ಟುತ್ತೆ. ಅದು ಆಯಾಯ ತಲೆಮಾರಿಗೆ ಒಂದೊಂದು ಹೊಸ ಹೊಸ ಅರ್ಥಗಳನ್ನ ಕೊಡುವಂತ.
ಯಾಕೆಂದ್ರೆ ಗಂಡು ಹೆಣ್ಣಿನ ಸಂಬಂಧಗಳು ಇವತ್ತು ಮೊದಲಿದ್ದಾಗಿಲ್ಲ.
ಹ್ಮ್
ದಾಂಪತ್ಯದ ಬಿಕ್ಕಟ್ಟುಗಳನ್ನ ನಾವು ನೋಡ್ತಾ ಇದ್ದೀವಿ, ಡೈವೋರ್ಸ್ ಆಗುವಂಥ ಕೇಸ್ಗಳು ನೋಡ್ತಿದ್ದೀವಿ.
ಹೌದು.
ಪರಸ್ಪರ ನಂಬಿಕೆಯಿಂದ ಎಷ್ಟೋ ವರ್ಷಗಳ ಕಾಲ ಜೀವನ ಮಾಡಿದ್ರು ಕೊನೆಗಾಲದಲ್ಲಿ ಡೈವೋರ್ಸ್ ತಗೊಂಡಂತ ಉದಾಹರಣೆಗಳನ್ನ ನೋಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಈ ಗಂಡು ಹೆಣ್ಣಿನ ಸಂಬಂಧಗಳನ್ನ ಇಟ್ಕೊಂಡು ಆಲೋಚನೆ ಮಾಡಿದಾಗ ಟೆಕ್ಸ್ಟ್ ಪದ್ಯಗಳು ಆಯ್ಕೆಯಾಗಿ ಟೆಕ್ಸ್ಟ್ ಅಲ್ಲಿ ಬರುತ್ತೆ. ವಿಶೇಷವಾಗಿ ಅಮೃತಮತಿಯ ಸ್ವಗತ ಹೆಚ್ಚು ಕಮ್ಮಿ ಯಾವಾಗಲೂ ಯಾವುದೋ ಒಂದು ಯೂನಿವರ್ಸಿಟಿಯಲ್ಲಿ ಅದು ಆಯ್ಕೆ ಆಗ್ತದೆ. ಈ ಥರದ
ಅಮೃತಮತಿಯ ಸೊಗಸನ್ನೋದು ಅದು ಆಯಾಯ ಜಾಯಮಾನಕ್ಕೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಹತ್ತಿರ ಆಗುತ್ತೆ. ಆಗಿನ ಕಾಲದಲ್ಲಿ ಆ ಅಮೃತಮತಿಯ ಭಾವನೆಗಳು, ತಳಮಳಗಳು ಈಗಿನ ಒಂದು ಮಹಿಳೆಗೂ ಸಹಿತ ಒಳ ಮನಸ್ಸಿನಲ್ಲಿ ಆ ತಾಕಲಾಟಗಳು, ಆ ಚಿಂತನೆಗಳು, ಮತ್ತೆ ನಾನು ಹೋರಾಟ ಮಾಡಬೇಕು ಅನ್ನುವಂಥ ಭಾವನೆಗಳು ಹುಟ್ಟುತ್ತೆ. ಅದು ಆಯಾಯ ತಲೆಮಾರಿಗೆ ಒಂದೊಂದು ಹೊಸ ಹೊಸ ಅರ್ಥಗಳನ್ನ ಕೊಡುವಂತ.
ಯಾಕೆಂದ್ರೆ ಗಂಡು ಹೆಣ್ಣಿನ ಸಂಬಂಧಗಳು ಇವತ್ತು ಮೊದಲಿದ್ದಾಗಿಲ್ಲ.
ಹ್ಮ್
ದಾಂಪತ್ಯದ ಬಿಕ್ಕಟ್ಟುಗಳನ್ನ ನಾವು ನೋಡ್ತಾ ಇದ್ದೀವಿ, ಡೈವೋರ್ಸ್ ಆಗುವಂಥ ಕೇಸ್ಗಳು ನೋಡ್ತಿದ್ದೀವಿ.
ಹೌದು.
ಪರಸ್ಪರ ನಂಬಿಕೆಯಿಂದ ಎಷ್ಟೋ ವರ್ಷಗಳ ಕಾಲ ಜೀವನ ಮಾಡಿದ್ರು ಕೊನೆಗಾಲದಲ್ಲಿ ಡೈವೋರ್ಸ್ ತಗೊಂಡಂತ ಉದಾಹರಣೆಗಳನ್ನ ನೋಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಈ ಗಂಡು ಹೆಣ್ಣಿನ ಸಂಬಂಧಗಳನ್ನ ಇಟ್ಕೊಂಡು ಆಲೋಚನೆ ಮಾಡಿದಾಗ ಅಮೃತಮತಿ ಬಹಳ ವಿಭಿನ್ನ ಅನಿಸ್ತದೆ. ಒಬ್ಬ ರಾಜನನ್ನ ಸರ್ವಾಂಗ ಸುಂದರ ಅರಮನೆಯಲ್ಲಿ ಇರ್ತಾರೆ, ಅವನನ್ನ ಧಿಕ್ಕರಿಸಿ ಅರಮನೆಯ ಲಾಯದಲ್ಲಿದ್ದಂಥ ಒಬ್ಬ ಸಾಮಾನ್ಯ ಮಾವುತನಾಗಿದ್ದ ಅವನನ್ನ ಅಷ್ಟಾವಕ್ರ ಅನ್ನೋ ಹೆಸರಿನಿಂದನೂ ಕೂಡ ಕರೆಯಲಾಗುತ್ತೆ. ಯಾವ ರೀತಿಯೂ ತೊಂದರೆಗಳು ಅವನ ಆರಿಸ್ಕೊಳ್ಬೇಕಂದ್ರೆ ಅವಳ ಒಳ ತೋಟಗಳೇನು, ಅವಳ ಒಳ ಸಂಘರ್ಷಗಳೇನು, ಇವೆಲ್ಲವನ್ನ ಆ ಕವಿತೆಯಲ್ಲಿ ಬಿಡಿಸೋ ಪ್ರಯತ್ನವನ್ನ ನಾನು ಮಾಡಿದೆ.
ಹ್ಮ್ ಅದ್ಭುತವಾಗಿ ಬಂದಿರುವಂತಹ ಲೇಖನ ಅದು. ಇನ್ನು ನಿಮ್ಮ ಕೃತಿಗಳ ನಂತರದಲ್ಲಿ ನಿಮಗೆ ಅನೇಕ ಪ್ರಶಸ್ತಿಗಳು ಸಿಗುತ್ತವೆ. ಕೇಂದ್ರ ಸಾಹಿತ್ಯ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ 2004ರಲ್ಲಿ, 2005ರಲ್ಲಿ ಹೀಗೆ. ಆಮೇಲೆ ಈ ಪ್ರಶಸ್ತಿಗಳು ಸಿಕ್ಕಾಗ ಜೊತೆಗೆ ಒಂದು ಆಫ್ರಿಕಾದ ಒಂದು ಪ್ರಸಿದ್ಧ ಕವಿತ್ರಿಯ ಒಂದು ಪ್ರಶಸ್ತಿನ ಮಾಯಾ ಏಂಜೆಲೋ ಅನ್ನುವಂಥವ್ರು ಅವ್ರದ್ದು ಹೆಸರಲ್ಲಿ ಒಂದು ಪ್ರಶಸ್ತಿ ಸಿಗುತ್ತೆ.
ಮಾಯಾ ಏಂಜಲೋ ಅವ್ರ ಹೆಸರು.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಪ್ರಶಸ್ತಿಗಳು ಒಂದು ಕಾಲದಲ್ಲಿ ಬರೆಯುವಂಥವ್ರಿಗೆ ಆರಂಭದ ಹಂತದಲ್ಲಿ ಬೇಕಾಗಿಲ್ಲ. ಪ್ರಶಸ್ತಿಗಳು ಕೊಟ್ಟಾಗ ಏನಾಗುತ್ತೆ, ನಾ ಇನ್ನೂ ಚೆನ್ನಾಗಿ ಬರೀಬೇಕು, ಇನ್ನೂ ಜನಕ್ಕೆ ಮುಟ್ಟಿಸುವಾಗೆ ಬರೀಬೇಕು ಆಸೆಗಳು ಅದು ಸಹಜ. ಅದು ಪ್ರಶಸ್ತಿಗಳ ಆಸೆ ಇದೆ.
ಹೌದು.
ಆದರೆ ಒಂದು ನಿರ್ದಿಷ್ಟವಾದ ವಯಸ್ಸನ್ನು ದಾಟಿದಾಗ ಅವೆಲ್ಲನೂ ನಿಲ್ ಅನ್ನಿಸ್ಬಿಡುತ್ತೆ. ಸಾಕಪ್ಪ ಏನಿದೆಲ್ಲ, ನನಗೆ ಬೇಕಾದಂಗೆ ನಾನು ಬರ್ಕೊಂಡು ಇರಬಲ್ಲೆ, ಇರಬೇಕು ಅಂತೇಳಿ ಅನ್ಸೋ ಕಾಲಕ್ಕೆ ಬರುತ್ತೆ. ಪ್ರಶಸ್ತಿಗಳು ಬೇಕು, ಆದರೆ ಒಂದು ಬರೆಯುವ ಮೊದಲ ಘಟ್ಟದಲ್ಲಿ ಅವೆಲ್ಲನೂ ಕೂಡ ಬರಬೇಕು. ಪ್ರಶಸ್ತಿಗಾಗಿ ಲಾಬಿಗಳು ನಡೀತಾ ಇರುವಂಥ ಕಾಲಗಳು, ಪ್ರಶಸ್ತಿ ಕೊಡೋದಕ್ಕೆ ಸಂಸ್ಥೆಗಳು ಉಟ್ಕೊಳ್ತಾ ಇರುವಂಥ ಕಾಲದ ಸಂದರ್ಭದಲ್ಲಿ ಪ್ರಶಸ್ತಿಗಳ ಒಂದು ಬಹಳ ಕೇರ್ಫುಲ್ಲಾಗಿ ತಗೊಳ್ಳೋದು ಕೊಡೋದು ಎರಡೂ ಕೂಡ ಅದನ್ನು ಯೋಚನೆ ಮಾಡಬೇಕು ಅಂತೇಳಿ ನನಗೆ ಅನಿಸುತ್ತೆ. ಪ್ರಶಸ್ತಿಗಳು ಬೇಕು, ಆದರೆ ಯಾವ ಪ್ರಶಸ್ತಿ ಯಾರು ಕೊಡೋದು ಈ ವಿವೇಚನೆಗಳು ತಗೊಳ್ಳೋರ್ಗೂ ಇರಬೇಕು ಮತ್ತು ಕೊಡೋರ್ಗೂ ಕೂಡ ಇರಬೇಕು ಅಂತೇಳಿ ನನ್ನ ಅನಿಸಿಕೆ.
ಹೌದು, ನಿಜ. ಪ್ರಶಸ್ತಿ ಗೌರವಗಳ ಬಗ್ಗೆ ಒಂದು ರೀತಿಯಲ್ಲಿ ಪ್ರಾಮಾಣಿಕತೆ ಇರೋದು ಒಂದು ಮುಖ್ಯ ಅಂತ ಹೇಳ್ತೇವೆ ನಿಜವಾಗಿರೋದ್ರಿಂದ ನೀವು ಅಂತಂದ್ರೆ. ಈ ಎಲ್ಲವುಗಳ ಅಧ್ಯಾಪನ ವೃತ್ತಿಯ ನಂತರದಲ್ಲಿನೂ ನೀವು ಈಗೆಲ್ಲ ಅಧ್ಯಾಪನೆಯಿಂದ ನಾವು ನಿವೃತ್ತಿ ಆದ್ವಿ ಅಂದಾಗ ಕೆಲವೆಲ್ಲ ಕಾರ್ಯಚಟುವಟಿಕೆಗಳು ಸ್ವಲ್ಪ ಮಂದ ಆಗ್ತವೆ.
ಹ್ಮ್
ಆದ್ರೆ ನೀವು ನಮ್ಮ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದ್ರಿ. ಅದರ ಒಂದಿಷ್ಟು ಸಂದರ್ಭ, ನಿಮ್ಮ ಅನುಭವಗಳು ನಮ್ಮ ಮುಂದೆ.
ಹ್ಮ್ ನಾನು ನಿವೃತ್ತಳಾದ ನಂತರ ಒಂದಷ್ಟು ದಿನ ಆರಾಮಾಗಿರ್ಬೇಕು ಅಂತ ಅನ್ಕೊಂಡಿದ್ದೆ. ಮೊದಲಿಂದನೂ ನಂದೇ ಆದ ಸಮಯ ನನಗೆ ಬೇಕು ಅಂತ ಮೊದಲಿಂದನೂ ಇತ್ತು. ಆದರೆ ಕರ್ನಾಟಕ ಲೇಖಕಿಯರ ಸಂಘದ ಎಲೆಕ್ಷನ್ ನಿಂತ ನಂತರ ಆ ಸಂದರ್ಭಗಳೇ ಬದಲಾಗ್ಬಿಡ್ತು. ಏನು ದುಃಖ ವಿಷಾದ ಏನಿಲ್ಲ, ಅದು ಮಾಡೋಕ್ಕೆ ತುಂಬ ಕೆಲಸಗಳಿದೆ. ಎಷ್ಟೊಂದು ಕೆಲಸ ಇದೆ ನಮ್ಮ ಸಂಘದಲ್ಲಿ. ಈಗಾಗಲೇ ಹಿರಿಯರು 9 ಜನ ಅಧ್ಯಕ್ಷರು ಸಾಕಷ್ಟು ಅದಕ್ಕೆ ಬಣಕಾಲವನ್ನು ಹಾಕ್ಕೊಟ್ಟು ಹೋಗಿದ್ದಾರೆ. ಇವತ್ತು ಹೊಸ ಸೋಷಿಯಲ್ ಮೀಡಿಯಾಗಳು ನಮ್ಮನ್ನು ಆಳ್ತಾ ಇರುವಂಥ ಕಾಲಘಟ್ಟದಲ್ಲಿ ಜನಸಾಮಾನ್ಯರನ್ನ ರೀಚ್ ಆಗೋದು ಹೆಂಗೆ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಮತ್ತು ಸವಾಲು. ಸಂಘದಲ್ಲಿ ಹಣ ಇಲ್ಲ, ಸಂಸ್ಥೆ ಹಳೆಯದು, ಆದರೆ ಹೊಸತನಕ್ಕೆ ನಾವು ತೆರ್ಕೋಬೇಕು ಅನ್ನೋದು ಒಂದು ದೊಡ್ಡ ಸವಾಲಿದೆ. ಅದನ್ನು ನಾನು ಹೇಗೆ ಮಾಡ್ಬೋದು ಅನ್ನೋ ಆಲೋಚನೆಗಳನ್ನು ನಾನು ಮಾಡ್ತಾ ಇದ್ದೀನಿ. ನಿವೃತ್ತಿಯ ನಂತರ ಬರಹಗಳನ್ನು ತುಂಬ ಒಂದಷ್ಟು ಪ್ರಾಜೆಕ್ಟ್ಗಳಿತ್ತು, ಮಾಡೋದಿಲ್ಲ ಇದೆ, ಅದು ಹಾದಿನಲ್ಲಿ ಒಂದು ಮಾಡ್ತೀನಿ ಅದು. ಅದ್ರ ಜೊತೆಯಲ್ಲಿ ಒಂದು ಸಂಘವನ್ನು ಕಟ್ಟೋದಂದ್ರೆ ಅದು ಒಂದು ಪೂರ್ತಿ ದೈಹಿಕವಾಗಿ ಮಾನಸಿಕವಾಗಿ ಎರಡನ್ನೂ ಅದು ಕೇಳುವಂಥದ್ದು, ಪೂರ್ತಿ ಸೊಗಸನ್ನು ಅದು ಕೇಳ್ತಾ ಇರುತ್ತೆ. ನಾವು ನಮ್ಮ ಮಿತಿಯಲ್ಲಿ ಒಳ್ಳೆ ಪದಾಧಿಕಾರಿಗಳಿದ್ದಾರೆ, ಕಾರ್ಯಕಾರಿ ಸಮಿತಿಯವರಿದ್ದಾರೆ. ಹಾಗಾಗಿ ಎಲ್ಲ ಸೇರಿಕೊಂಡು ನಮ್ಮ ಸಾಧ್ಯತೆಯಲ್ಲಿ ಮಿತಿಯಲ್ಲಿ ಹೇಗೆ ಕಟ್ಟಲಿಕ್ಕೆ ಸಾಧ್ಯ ಅದನ್ನು ಮಾಡ್ತೀವಿ. ಈ ನಿಟ್ಟಿನಲ್ಲೇನೆ ನಾವು ಮಾರ್ಚ್ 22, 23 ಸಾಹಿತ್ಯ ಸಮ್ಮೇಳನವನ್ನ ಮಾಡ್ತಾ ಇದ್ದೀವಿ. 13 ವರ್ಷಗಳ ನಂತರ ಈ ಸಮ್ಮೇಳನವನ್ನ ಎಲ್ಲರನ್ನ ಒಳಗೊಂಡು ಈ ಸಮ್ಮೇಳನವನ್ನ ಮಾಡೋ ಒಂದು ದೊಡ್ಡ ಪ್ರಯತ್ನ ಬಹುಶಃ ಯಶಸ್ವಿ ಆಗುತ್ತೆ ಅನ್ಕೊಂಡಿದ್ದೀನಿ. ಅದು ಎಲ್ಲರೂ ತಮ್ಮೆಲ್ಲರ ಯಶಸ್ಸು ಒಂದು ಕೈಜೋಡಿಸುವಿಕೆಯಿಂದ ಅದು ಆಗ್ಬೇಕು ಅನ್ನೋದು ನನ್ನ ಉದ್ದೇಶ.
ಮಾರ್ಚ್ 22, 23ರಂದು ನಡೆಯುವಂತಹ ಕರ್ನಾಟಕ ಲೇಖಕಿಯರ ಒಂದು ಸಮ್ಮೇಳನ ಎನ್ನುವಂಥದ್ದು, ಮಹಿಳಾ ಸಮ್ಮೇಳನಕ್ಕೆ ಎಲ್ಲರನ್ನೂ ತುಂಬಾ ಆತ್ಮೀಯವಾಗಿ ಅಲ್ಲಿ ಬರಮಾಡಿಕೊಳ್ಳುವಂತಹ, ಜೊತೆಗೆ ಎಲ್ಲ ಪದಾಧಿಕಾರಿಗಳಿಂದ ಹಾಗೂ ಎಲ್ಲ ಲೇಖಕಿಯರನ್ನ ಮತ್ತು ಲೇಖಕರನ್ನು ಒಳಗೊಂಡಿರುವಂತಹ ಈ ಸಮ್ಮೇಳನ ಅಲ್ಲಿ ಯಶಸ್ಸು ಆಗಬೇಕು ಎನ್ನುವಂಥದ್ದು ಎಲ್ಲರ ಒಂದು ಕೋರಿಕೆ ಎನ್ನುವಂಥದ್ದನ್ನ ಈ ಒಂದು ಸಮ್ಮೇಳನಕ್ಕೆ ಎಲ್ಲರನ್ನ ಹೇಗೆ ಆತ್ಮೀಯವಾಗಿ ಒಂದಿಷ್ಟು ಬರಮಾಡ್ಕೊಳ್ಳೋಣ.
ಎಲ್ಲರೂ ಕೂಡ ಲೇಖಕರು ಲೇಖಕಿಯರು ಅನ್ನೋ ಭಿನ್ನ ಭಾವ ಇಲ್ಲದೆ ಎಲ್ಲರೂ ಕೂಡ ಇದೆಲ್ಲರೂ ತಮ್ಮದು ಅಂತೇಳಿ ಎಲ್ಲರೂ ಬರಬೇಕು ಅಂತೇಳಿ ನನ್ನ ಆಹ್ವಾನವನ್ನು ಅವ್ರಿಗೆ ಮಾಡ್ತೀನಿ.
ಇದುವರೆಗೆ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ HL ಪುಷ್ಪಾರವರ ಕೆಲವು ಒಂದೆರಡು ಅನಿಸಿಕೆಗಳನ್ನ ಇಲ್ಲಿ ಮಾತ್ರ ಸಂಗ್ರಹ ಮಾಡಿರುವಂತಹದ್ದು ಅಲ್ಲಿ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಎನ್ನುವಂಥದ್ದನ್ನ. ಆದ್ರೆ ಅವ್ರು ಮಾಡಿರುವಂತಹ ಅನೇಕ ಸಾಹಿತ್ಯ ಕಾರ್ಯಗಳಿರ್ಬೋದು, ಸಂದ ಗೌರವಗಳಿರ್ಬೋದು, ಪ್ರಶಸ್ತಿಗಳಿರ್ಬೋದು ಅನೇಕ. ಆದ್ರೂ ಅವು ಎಲ್ಲವುಗಳು ಈಗ ಕೆಲಸದತ್ತ ಹೋಗುವಂತಹ ಲೇಖಕರಿಗೆ ಅವುಗಳ ಗಮನ ಇರಲ್ಲ ಎನ್ನುವುದಕ್ಕೆ ಇಲ್ಲಿ ಮಾರ್ಚ್ ತಿಂಗಳು ನಡೆಯುವಂತಹ ಒಂದು ಸಮ್ಮೇಳನವೇ ಸಾಕ್ಷಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ ಸಿದ್ದರಾಮಯ್ಯ ಅವರಿಂದ ಉದ್ಘಾಟನೆಗೊಳ್ಳುವಂತಹ ಈ ಒಂದು ನಮ್ಮ 8ನೆಯ ಕರ್ನಾಟಕ ಮಹಿಳಾ ಸಾಹಿತ್ಯ ಸಮ್ಮೇಳನ ಜೊತೆಗೆ ಆ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಶ್ರೀ ಎಚ್ ಎಸ್ ಶ್ರೀಮತಿಯವರು ಅವರು ಅಧ್ಯಕ್ಷರಾಗಿದ್ದಾರೆ. ಎಲ್ಲರೂ ಒಟ್ಟುಗೂಡೋಣ, ಲೇಖಕರು, ಲೇಖಕಿಯರು, ಸಾಮಾನ್ಯರು ಎಲ್ಲರೂ ಸಹಿತ ನಾವೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತ ಹೇಳಿ ಮತ್ತೆ ಎಲ್ಲರ ಮುಂದೆ ಹೇಳ್ತಾ ನಿಮ್ಮ ಮನದಾಳದ ನಾಲ್ಕು ಮಾತುಗಳನ್ನ ನಮ್ಮೊಂದಿಗೆ ಹಂಚಿಕೊಂಡದಕ್ಕಾಗಿ ಧನ್ಯವಾದಗಳನ್ನು. ನಮಸ್ಕಾರ.